ಕ್ಯಾಪ್ಸ್ ಫೌಂಡೇಶನ್ ವತಿಯಿಂದ ಕೃಷ್ಣ S M U K science park four point ಸೊನ್ನೆ ಇದರ ಉದ್ಘಾಟನಾ ಸಮಾರಂಭ ಜನವರಿ ಹತ್ತೊಂಬತ್ತರಂದು ಎಸ್ಎಂವಿಕೆ ಕುಂಜತ್ತೂರಿನಲ್ಲಿ ನಡೆಯಲಿದೆ. ರಾಷ್ಟ್ರ ನಿರ್ಮಾಣದ ದೃಷ್ಟಿಕೋನ ಹೊಂದಿರುವ ಈ ಯೋಜನೆ ಹೊರಾಂಗಣ ಪ್ರಯೋಗಗಳು ಹಾಗೂ ವೈಜ್ಞಾನಿಕ ಉಪಕರಣಗಳ ಮೂಲಕ ಪ್ರಾಯೋಗಿಕ ಅಧ್ಯಯನಕ್ಕೆ ಉತ್ತೇಜನ ನೀಡುವ ಉದ್ದೇಶ ಹೊಂದಿದೆ ಎಂದು ಕ್ಯಾಪ್ಸ್ ಫೌಂಡೇಶನ್ ಸ್ಥಾಪಕ ಅಧ್ಯಕ್ಷರಾದ ಸಿಎ ಚಂದ್ರಶೇಖರ ಶೆಟ್ಟಿ ಮುಂಡ್ಕೂರು ಹೇಳಿದ್ದಾರೆ.
ನಮ್ದು ಕ್ಯಾಪ್ಸ್ ಫೌಂಡೇಶನ್ ಅನ್ನೋದೊಂದು ಸಂಸ್ಥೆ, ಹದಿನೆಂಟನೇ ವರ್ಷದ್ದು ಈ ವರ್ಷ ನಡೀತಾ ಇದೆ. ನಮ್ದು ದೇಶಕ್ಕೆ ಆಗುವಂತ ವೇರಿಯಸ್ ಆಕ್ಟಿವಿಟಿ ಮಾಡ್ತೀವಿ. ಕ್ಯಾಪ್ಸ್ ಫೌಂಡೇಶನ್ ಅನ್ನೋದು ಕ್ಯಾಪ್ಸ್ ಅಂತ ಒಂದು ಸಿ ಎ ಕೋಚಿಂಗ್ ಸೆಂಟರ್ ಇದೆ ಬ್ಯಾಂಗ್ಳೂರು, ಈಗ ಆನ್ಲೈನ್ ಅಕ್ರಾಸ್ ಇಂಡಿಯಾ. ಅದರಿಂದ ಇನ್ಸ್ಪೈರ್ ಆಗಿದ್ದ ಒಂದು ಸಂಸ್ಥೆ caps C A coaching centre. ಇಪ್ಪತ್ತೈದನೇ ವರ್ಷ ಆಯಿತು, ಮೊನ್ನೆ ಸೆಲೆಬ್ರೇಷನ್ ಮಾಡಿದ್ವಿ ಸಿಲ್ವರ್ ಜುಬ್ಲಿ. ಈಗ ಇದು ಕ್ಯಾಪ್ಸ್ ಫೌಂಡೇಶನ್ ಹದಿನೆಂಟನೇ ವರ್ಷ. ಇದರದ್ದು ವೇರಿಯಸ್ ಆಕ್ಟಿವಿಟಿ ಮೇನ್ ನಮ್ದು ಪ್ಲಾಸ್ಟಿಕ್ ಮುಕ್ತ ಭಾರತ ಅಂತ ಮಾಡ್ತೀವಿ. ಆದಷ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನು ಅವಾಯ್ಡ್ ಮಾಡೋದು. ಮತ್ತೆ ರೀಸೆಂಟ್ ಆಗಿ ನಾವೀಗ ಒಂದು ಲಾಸ್ಟ್ ಐದು ವರ್ಷದಿಂದ ಶುರು ಮಾಡಿದಂತ ಪ್ರಾಜೆಕ್ಟ್ ಅಂದ್ರೆ ವಿಜ್ಞಾನವನ ಅನ್ನೋದು ಸೈನ್ಸ್ ಪಾರ್ಕ್. ನಮ್ದು ಭಾರತದ ಅಮೃತ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಪ್ಪತ್ತೈದನೇ ವರ್ಷ ಇದ್ದಾಗ ನಾವು ಎಪ್ಪತ್ತೈದು ಲಕ್ಷ ಒಂದು ಪ್ರಾಜೆಕ್ಟ್ ಮಾಡಿಬಿಟ್ಟು ಕಟೀಲು, ಕೋಟ, ರಾಮಕುಂಜ ಮೂರು ಕಡೆ ಮೂರು ವಿಜ್ಞಾನವನ ಮಾಡಿದ್ವಿ. ಇದು ಸ್ಪೆಷಾಲಿಟಿ ಅಂದ್ರೆ ಅದು ಔಟ್ಡೋರ್ ಸೈನ್ಸ್ ಪಾರ್ಕ್, ಅದು ಇಂಡೋರ್ ಸೈನ್ಸ್ ಪಾರ್ಕ್ ಅಲ್ಲ. ನಾವು ಚಿಕ್ಕದಿರುವಾಗ ಏನಾಗ್ತಾ ಇತ್ತು, ನಾವು ಶಾಲೆಯಲ್ಲಿ ಓದ್ತಾ ಇದ್ವಿ ಥಿಯರಿ, ಮತ್ತೊಂದು ಯಾವುದೋ ಲ್ಯಾಬ್ ಅಲ್ಲಿ ಹೋಗ್ಬಿಟ್ಟು ಏನೋ ಒಂದು ನೋಡ್ಕೊಂಡ್ ಬರ್ತೀವಿ, ನಮ್ಗೆ ಅದು ಕರೆಕ್ಟಾಗಿ ಅರ್ಥ ಆಗದೆ ಇರ್ಬೋದು. ಅದಕ್ಕೋಸ್ಕರ ಮಕ್ಕಳಿಗೆ ಆಟದ ಜೊತೆಗೆ ಕಲಿಯೋದು ಹೆಂಗೆ ಅಂತ ಒಂದು ನಾವು ವಿಜ್ಞಾನವನ್ನ ಶುರು ಮಾಡಿದ್ವಿ. ಕಟೀಲಲ್ಲಿ, ಕೋಟದಲ್ಲಿ, ರಾಮಕುಂಜ. ಮತ್ತೆ ಕಟೀಲಲ್ಲಿ the response ತುಂಬಾ ಚೆನ್ನಾಗಿರೋದ್ರಿಂದ, ಯಾಕಂದ್ರೆ ಅಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಇರ್ಲಿ, ಈ ಒಂದು ಶಾಲೆ ಅದಕ್ಕೆ ಒಂದು ಒಬ್ಬರು ಸ್ಪೆಸಿಫಿಕ್ ಟೀಚರ್ ಅಪಾಯಿಂಟ್ ಮಾಡಿದ್ರಿಂದ ನಂಬರ್ ಆಫ್ ಸ್ಟೂಡೆಂಟ್ಸ್ ಬರೋದು ಜಾಸ್ತಿ ಆಯ್ತು. ಒಂದೂವರೆ ಎರಡು ವರ್ಷದಲ್ಲೇ ಮೂವತ್ತು ಸಾವಿರ ಸ್ಟೂಡೆಂಟ್ಸ್ ನಮ್ಮ ಮೂರು ಸೈನ್ಸ್ ಪಾರ್ಕ್ ಬಂದು ವಿಸಿಟ್ ಮಾಡಿದ್ದಾರೆ. ಅದೇ ತರ ನಾವೀಗ ಆ, ಕೇರಳದಲ್ಲಿ ಒಂದು ಶುರು ಮಾಡ್ಬೇಕಂತ ಒಂದು ಯೋಜನೆ ಮಾಡಿದಾಗ ನಮಗಿದೊಂದು ಆ, ಶ್ರೀ ಮಹಾಲಿಂಗೇಶ್ವರ ವಿದ್ಯಾ ಕೇಂದ್ರದೊಂದು ಪ್ರಪೋಸಲ್ ಬಂತು. ಅದನ್ನು ನಾವೀಗ ನಾವು ಮಾಡ್ತಾ ಇದ್ದೀವಿ. ಬರುವ ಸೋಮವಾರ ಹತ್ತೊಂಬತ್ತನೇ ತಾರೀಕಿಗೆ
ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ಲಾಸ್ಟಿಕ್ ಮುಕ್ತ ಭಾರತ ನಿರ್ಮಾಣದ ಗುರಿಯೊಂದಿಗೆ ವಿಜ್ಞಾನವನ್ನ ಆಟದ ಮೂಲಕ ಕಲಿಸುವ ಉದ್ದೇಶದಿಂದ ಕಟೀಲು, ಕೋಟ, ರಾಮಕುಂಜ ಭಾಗಗಳಲ್ಲಿ ಯಶಸ್ಸಿನ ಕಾರ್ಯಕ್ರಮವನ್ನು ನಡೆಸಿದ. ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ವಿಜ್ಞಾನವನ ಸೈನ್ಸ್ ಪಾರ್ಕ್ ಅಪಾರ ಜನಪ್ರತಿಕ್ರಿಯೆಯನ್ನು ಪಡೆದುಕೊಂಡಿದೆ. ಉದ್ಘಾಟನೆಯ ಅಂಗವಾಗಿ ಎಪ್ಪತ್ತಕ್ಕೂ ಹೆಚ್ಚು ಶಾಲೆಗಳ ಪಾಲ್ಗೊಳ್ಳುವಿಕೆಯೊಂದಿಗೆ ಏಡು ಉತ್ಸವ ನಡೆಯಲಿದ್ದು, ವಿದ್ಯಾರ್ಥಿಗಳಲ್ಲಿ ವಿಜ್ಞಾನಾಸಕ್ತಿ ಮತ್ತು ಅನುಭವಧಾರಿತ ಕಲಿಕೆಯನ್ನ ಬೆಳೆಸಲಿ ಅಂತ ಹೇಳಿದ್ರು. ಕಾರ್ಯಕ್ರಮವು ಕೊಂಡೆವೂರು ಮಠದ ಯೋಗಾನಂದ ಸರಸ್ವತಿ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ನಡೆಯಲಿದ್ದು, ಉದ್ಯಮಿ ಕೊಡುಗೈದಾನಿ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಸೇರಿದಂತೆ ಹಲವು ಗಣ್ಯರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ.
ಶ್ರೀ ಮಹಾಲಿಂಗೇಶ್ವರ ವಿದ್ಯಾ ಕೇಂದ್ರದೊಂದು ಪ್ರಪೋಸಲ್ ಬಂತು. ಅದನ್ನು ನಾವೀಗ ನಾವು ಮಾಡ್ತಾ ಇದ್ದೀವಿ. ಬರುವ ಸೋಮವಾರ ಹತ್ತೊಂಬತ್ತನೇ ತಾರೀಕಿಗೆ ಕ್ಯಾಪ್ಸ್ ಫೌಂಡೇಶನ್ ಕೃಷ್ಣ S M V K Science Park four point zero ಅದು ಇನಾಗರೇಷನ್ ಆಗ್ತಾ ಇದೆ ಅಲ್ಲಿ. ಅದ್ರ ಜೊತೆಗೆ ನಾವು ಎಜು ಉತ್ಸವ ಅಂತ ಮಾಡ್ತಾ ಇದ್ವಿ. ಯಾಕಂದ್ರೆ ನಾವು ಖಾಲಿ ವಿಜ್ಞಾನವನ ಮಾತ್ರ ಅಲ್ಲ, ಆ ದಿನ ಒಂದು ಎಪ್ಪತ್ತು ಪ್ಲಸ್ ಶಾಲೆಗಳು ಬರ್ತಾರೆ. ಒಂದು ಒಂದೂವರೆ ಸಾವಿರದಿಂದ ಎರಡು ಎರಡು ಸಾವಿರ ಜನ ಸೇರ್ತಾರೆ. ಅಲ್ಲಿ ಬಂದವರಿಗೆಲ್ರಿಗೂ, ಎಲ್ಲಾ ಶಾಲಾ ಮಕ್ಕಳಿಗೆ, ಅವರ ಶಾಲೆಗಳಿಗೆ ನಾವು ನಮ್ಮ ಕಡೆಯಿಂದ ಸ್ಟೇಷನರಿ ಕಿಟ್ ಇರ್ಬೋದು, ಸ್ಪೋರ್ಟ್ಸ್ ರಿಲೇಟೆಡ್ ಕಿಟ್ ಇರ್ಬೋದು, ಮತ್ತೆ ಪ್ಲಾಸ್ಟಿಕ್ ಮುಕ್ತ ಎಲ್ಲಾ ಒಂದು ಒಂದೂವರೆ ಸಾವಿರ ಸ್ಟೂಡೆಂಟ್ಸ್ಗೆ ಸ್ಟೀಲ್ ಬಾಟಲ್ ಕೊಡುವಂತ ಒಂದು ಯೋಜನೆ ಇದೆ. ಅದರ ಜೊತೆಗೆ ಈ ವಿಜ್ಞಾನವನದ ವಿಶೇಷ ಅಂದ್ರೆ, ಆ ವಿಜ್ಞಾನವನ ಯಾರು ಬೇಕಾದ್ರೂ ಬಂದು ನೋಡ್ಕೊಂಡು ಹೋಗ್ಬೋದು. ಅದು ಎಸ್ ಎಂ ವಿ ಕೆ ಅವರದ ಕಂಟ್ರೋಲ್ ಇರುತ್ತೆ. ಕ್ಯಾಪ್ಸ್ ಫೌಂಡೇಶನ್ ಪ್ರೊವೈಡ್ ಮಾಡಿದ್ದು, ಬಟ್ ಎಸ್ ಎಂ ವಿ ಕೆ ಅವರದ್ದು ಆಡಳಿತದಲ್ಲಿರುತ್ತೆ. ಅಲ್ಲಿ ಸ್ಪೆಷಾಲಿಟಿ ಏನಂದ್ರೆ, ಸುತ್ತಮುತ್ತಲಿನ ಯಾವುದೇ ಶಾಲೆ, ಕೇರಳ ಇರ್ಬೋದು, ಕಟೀಲ್ ಇರ್ಬೋದು, ಎಲ್ಲಿ ಶಾಲೆ ಮಕ್ಕಳು ಬೇಕಾದ್ರೆ ಬರ್ಬೋದು. ಅವರು ಫ್ರೀ ಎಂಟ್ರಿ. ಬಂದವರಿಗೆಲ್ಲ ಒಂದು ಚಾಕ್ಲೇಟ್ ತರ ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಮತ್ತೆ ಯಾರಾದ್ರೂ ಬರುವಂತ ಬಸ್ ಫೆಸಿಲಿಟಿ ತೊಂದರೆ ಆದ್ರೆ, ಅಂದ್ರೆ ತುಂಬಾ ಬಡ ಮಕ್ಕಳು, ಗವರ್ಮೆಂಟ್ ಶಾಲೆ ಮಕ್ಕಳಿದ್ರೆ ಆ ಬಸ್ ಚಾರ್ಜ್ ಕೊಡ್ತೀವಿ. ನಮ್ದು ಉದ್ದೇಶ ಇಷ್ಟೇ, ಆ ಸೈನ್ಸ್ ಪಾರ್ಕ್ ಅನ್ನ ಬಂದು ಅದ ಆಟ ಜೊತೆಗೆ ಕಲ್ತು ಮಕ್ಕಳು ಒಳ್ಳೊಳ್ಳೆ ವಿಜ್ಞಾನಿಗಳಾಗಬೇಕು. ಮತ್ತೆ ಯಾರೋ ಒಬ್ರು ಒಂದು A P J Abdul Kalam, C V Raman, ಯಾರೋ ಒಂದು ನಮ್ಮ ಏರಿಯಾದಿಂದ, ಕರ್ನಾಟಕ, ಕೇರಳದಿಂದ ಆಗ್ಬೇಕು ಅಂತ ಉದ್ದೇಶದಿಂದ ನಾವು ಮಾಡ್ತಾ ಇದೀವಿ. ಆ, ಆ ದಿನ ಆ ಕ್ಯಾಪ್ಸ್ ಫೌಂಡೇಶನ್ ಸೈನ್ಸ್ ಪಾರ್ಕ್ ಅನ್ನ ಉದ್ಘಾಟನೆ ಮಾಡಕ್ಕೆ ಕೊಂಡೇವೂರು ಸ್ವಾಮಿಗಳು, ಕೊಂಡೇವೂರು ಸ- ಮಠದ ಆ, ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಯಾಕಂದ್ರೆ ಅವರು ಸಮಾಜಮುಖಿ ತುಂಬಾ ಕೆಲಸ ಮಾಡ್ತಾರೆ, ಅದಕ್ಕೋಸ್ಕರ. ಅದ್ರ ಜೊತೆಗೆ ಈಗ ರೀಸೆಂಟ್ ಎಡಿಷನ್ ನಮ್ದು ಆ, ಕನ್ಯಾಣ ಸದಾಶಿವ ಶೆಟ್ರು ಬರ್ತಾ ಇದ್ದಾರೆ ಆಸ್ ಎ ಚೀಫ್ ಗೆಸ್ಟ್. ಮತ್ತೆ ನಮ್ದೇ ಒಬ್ಬ ಸ್ಟೂಡೆಂಟ್ ಪ್ರಸನ್ನ ಶೆಣೈ ಅಂತ, ಇಲ್ಲೇ ಕೇರಳ ಬಾರ್ಡರ್ ಅವರು, ಮಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡುವಂತವ್ರು, ಅವರು ಬರ್ತಾರೆ. ಯಾಕಂದ್ರೆ ಅವರು ಸಿ ಎ ನಲ್ಲಿ ರ್ಯಾಂಕ್ ತೆಗೆದುಬಿಟ್ಟು ಮಂಗಳೂರು ಸಿ ಎ ಇನ್ಸ್ಟಿಟ್ಯೂಟ್ ಚೇರ್ಮನ್ ಆಗಿದ್ರು. ಮತ್ತೆ ಸುರೇಶ್ ಶೆಟ್ಟರ್ ಇರ್ತಾರೆ ಪ್ರೆಸಿಡೆಂಟ್, ಕುಸುಮ ಮೇಡಮ್ ಮತ್ತೆ ಅವರ ಟೀಮ್ ಇರುತ್ತೆ. ಮತ್ತೆ ನಾನು ಫೌಂಡೇಶನ್ ಪ್ರೆಸಿಡೆಂಟ್, ಮತ್ತೆ ಈಗಿನ ಪ್ರೆಸಿಡೆಂಟ್ ನಿತಿನ್ ಅವರು ಬರ್ತಾರೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಕುಂಜತ್ತೂರು ಇದ್ರ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ, ಪ್ರಾಂಶುಪಾಲರಾದ ಕುಸುಮ, ಕೋಶಾಧಿಕಾರಿಯಾದ ದಿನೇಶ್ ಶೆಟ್ಟಿ, ಕ್ಯಾಪ್ಸ್ ಫೌಂಡೇಶನ್ ಸದಸ್ಯೆಯಾದ ಪೂರ್ಣಿಮಾ ಚಂದ್ರಶೇಖರ ಶೆಟ್ಟಿ ಉಪಸ್ಥಿತರಿದ್ದರು.